ಸಂಘಟನೆಗೆ RSS ಹಟಾವ್, RSS ಹಟಾವ್, RSS ಹಟಾವ್! ದಲಿತ ವಿರೋಧಿ RSSಗೆ, ಸಂವಿಧಾನ ವಿರೋಧಿ RSSಗೆ, ದಲಿತ ಜನಾಂಗದ ವಿರೋಧಿ RSSಗೆ, ಹಿಂದುಳಿದ ವರ್ಗದ ವಿರೋಧಿ RSSಗೆ. RSS ತೊಲಗಲೇಬೇಕು, RSS ತೊಲಗಲೇಬೇಕು. ನಮ್ಮ ದೇಶದಲ್ಲಿ ಕೋಮು ದ್ವೇಷವನ್ನು ಬಿತ್ತುವಂತ ಒಂದು ಸಂಘಟನೆ ಆದಂತ, ರಿಜಿಸ್ಟ್ರೇಷನ್ ಆಗದಿರ್ತಕ್ಕಂಥ ಸಂಘಟನೆ ಅಂತ RSS. RSS ಸಂಘಟನೆ ವಿರುದ್ಧ ನಮ್ಮ ಒಂದು ದೊಡ್ಡ ಹೋರಾಟ ರಾಷ್ಟ್ರೀಯ ಅಹಿಂದ ಸಂಘಟನೆಯಿಂದ ರಾಜ್ಯವ್ಯಾಪಿ ನಾವು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ನಾವು RSS ಅನ್ನು ಯಾಕೆ ವಿರೋಧ ಮಾಡ್ತಾ ಇದ್ದೇವೆ ಅಂತಂದ್ರೆ, ನಮ್ಮ ದೇಶದ ಸಂವಿಧಾನವನ್ನೇ ಅವರು RSSನವರು ಒಪ್ಕೊಳ್ತಾ ಇಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನೇ ಬರೆದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅವ್ರು ಯಾರು RSSನವರು. ಅದೇ ರೀತಿ ನಮ್ಮ ದೇಶದ ರಾಷ್ಟ್ರಗೀತೆಯನ್ನು ಒಪ್ಕೊಳ್ತಿಲ್ಲ, ನಮ್ಮ ದೇಶದ ರಾಷ್ಟ್ರಧ್ವಜವನ್ನು ಒಪ್ಕೊಳ್ತಿಲ್ಲ. ಈ ದೇಶದಲ್ಲಿ ಬಹುಸಂಖ್ಯಾತರಾಗಿರ್ತಕ್ಕಂಥ ದಲಿತ ಸಮುದಾಯವನ್ನು ಕೂಡ ಒಪ್ಕೊಳ್ತಾ ಇಲ್ಲ, ಶೋಷಿತ ಸಮುದಾಯವನ್ನು ಕೂಡ ಒಪ್ಕೊಳ್ತಾ ಇದ್ದಲ್ಲ. ಅಂತ RSS ವಿರುದ್ಧ ನಾವು ರಾಜ್ಯವ್ಯಾಪಿ RSS ಹಟಾವ್, ಸಂವಿಧಾನ ಬಚಾವ್, RSS ಹಟಾವ್, ದೇಶ ಬಚಾವ್ ಅಂತಕ್ಕಂಥ ಘೋಷಣೆಯೊಂದಿಗೆ ನಾವು ರಾಜ್ಯವ್ಯಾಪಿ ಪ್ರಬಲವಂತ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ದಲಿತ ನಾಯಕರಾದಂತ ಪ್ರಿಯಾಂಕ ಖರ್ಗೆಜಿ ಅವರ ಮೇಲೆ ಕೂಡ ಇಲ್ಲ ಸಲ್ಲದ ಆರೋಪವನ್ನು ಮಾಡಿ ಅವರ ಮೇಲೆ ಮುಗಿಬೀಳುವಂತ ಕೆಲಸವನ್ನು ಕೂಡ ಮಾಡಿದ್ರು. ಆ ಒಂದು ವಿಷಯವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದ್ದೇವೆ. ರಾಜ್ಯವ್ಯಾಪಿ ಯಾವ ದಲಿತ ನಾಯಕರಂತ ಪ್ರಿಯಾಂಕ ಖರ್ಗೆ ಅವರ ಪರವಾಗಿ ಕೂಡ ನಾವು ರಾಜ್ಯವ್ಯಾಪಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಯಾಕಂತಂದ್ರೆ ಅವರು ಸಂವಿಧಾನ ಪರವಾಗಿ ನಿಂತಿದ್ದಾರೆ ಅವರು ಪ್ರಿಯಾಂಕ ಖರ್ಗೆ ಅವರು. ನಾವು ಕೂಡ ರಾಷ್ಟ್ರೀಯ ಹಿಂದೂ ಸಂಘಟನೆ ಸಂವಿಧಾನ ಪರವಾಗಿ ಮತ್ತು ಈ ದೇಶದಲ್ಲಿ, ರಾಜ್ಯದಲ್ಲಿ ಇರ್ತಕ್ಕಂಥ ಅಹಿಂದ ವರ್ಗದ ಜನರ ಪರವಾಗಿ, ಸಾಮಾಜಿಕ ನ್ಯಾಯದ ಪರವಾಗಿ ಧ್ವನಿ ಎತ್ತುವಂತ ಕೆಲಸವನ್ನು ನಾವೆಲ್ಲರೂ ಮಾಡ್ತಾ ಇದ್ದೀವಿ. ನಮ್ಮ ಅಜೆಂಡಾ ಇಷ್ಟೇ, ಯಾರು ಸಂವಿಧಾನ ವಿರೋಧಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿರ್ತೈತಿ. ಇದೇ RSS ವಿರುದ್ಧ RSS ಹಟಾವ್, ಸಂವಿಧಾನ ಬಚಾವ್ ಅಂತಕ್ಕಂಥ ಘೋಷಣೆಯೊಂದಿಗೆ ಫೆಬ್ರವರಿ 26 ಇದೇ ಬಸವ ಕಲ್ಯಾಣದಿಂದ ಬೆಂಗಳೂರು ಫ್ರೀಡಂ ಪಾರ್ಕಿನವರೆಗೆ ಹತ್ತಾರು ಸಾವಿರ ಜನರೊಂದಿಗೆ ರಾಷ್ಟ್ರೀಯ ಹಿಂದೂ ಸಂಘಟನೆ ಪಾದಯಾತ್ರೆಯನ್ನು ಕೂಡ ನಾವು ಮಾಡಿ ಅಹಿಂದ ಜನರನ್ನ ಜಾಗೃತಿ ಮಾಡುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಮುತ್ತಣ್ಣ ಶಿವಳ್ಳಿ ಅಂತ ನಾನು ರಾಷ್ಟ್ರೀಯ ಹಿಂದೂ ಸಂಘಟನೆ ರಾಜ್ಯಾಧ್ಯಕ್ಷನಿದ್ದೇನೆ.